ഇതൊക്കെ എന്ത്? ആരെ ഈ മതിലിവിടെ കൊണ്ട് കെട്ടിയ പണ്ടാ? ഇവിടം വരെ വന്നിട്ട് അവ പിടിച്ചു പോയി.
ജാങ്കോ, നീ അറിഞ്ഞ ഞാൻ പെട്ടു.
സകൃതകൃതാവായ നാട്ടുകാരെ ശ്രദ്ധിക്കുക, കലാപരിപാടികൾ തുടങ്ങാൻ ആരംഭിക്കാൻ.
ಅಂಚಗ್ ಸರಾವು ಪೋಪುನ ಮಾರ್ಗ ಅಂಚ ಸರಾವು.
ಅವಾಗಲ ಇತ್ತಿಂಚದ ಸರವಿನಾಗ್ಲೆಲ್ಲ ಇಂಚ ಕೊರ್ನ ರೋಡ್ ಅತ್ತವ ಅವೇನ
ಹಾಂ ಉಂಡು. ಹಾಂ, ಅವು ಒಂಜಿ ಇದು ನೀರು ಇರ್ಪುನ ಕಾಂತಿ ಯೋಜನೆ ಶಿವಣ್ಣನ.
Welcome back to Harshi's Vlogs. ನೀವೆಲ್ಲಾದರೂ ನೆಲ ಇದೇ ನೋಡಿ ಕುಂಟಂಗೇರಿ ಹಣ್ಣು. ಹಳ್ಳಿ ಮಕ್ಕಳಿಗಿದ್ರ ರುಚಿ ತುಂಬಾ ಗೊತ್ತಿರುತ್ತೆ. ಇದು ತಿಂದರೆ ನಾಲಿಗೆಲ್ಲ ನೀಲಿ ಆಗುತ್ತೆ. ಯಾರೆಲ್ಲ ಇದರ ರುಚಿಯನ್ನು ತಿಳಿದಿದ್ದೀರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೀತಾಬಳ್ಳಿ ಇದನ್ನು ನೀರಿನಲ್ಲಿ ಕಿವಿಚಿ ತಲೆಗೆ ಹಾಕಿದಲ್ಲಿ ತಲೆಗೂದಲು ಉತ್ತಮ ಸೊಂಪಾಗಿ ಬೆಳೆಯುತ್ತದೆ. ಅವು ಟವರ್ ನೆಕ್ ಕೇರಳಗ್ ಕರೆಂಟ್ ಸಪ್ಲೈ ನಂದಿಕೂರುಡ್ತು ಪೋಪುನವು ಅಂಚ. ಅವು ಕಾಟೋಕ್ಯ ಮುಗೇರ್ದವು ನೆತ್ತ ಫೋನ್ತ ಟವರ್.
ನೆಲಕುರಿ ಬೆಟ್ಟ ನೋಡಿಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅಂತ ನಂಬ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋ.
ಈ ಸಸಿ ಏನು ಗೊತ್ತಾ? ಪಿಲಿ ಉಗುರಿನ ಸಸಿ, ಪಿಲಿ ಉಗುರು ಅಂತ ತುಳುವಲ್ಲಿ ಪಿಲಿ ಉಗುರು ಅಂತಾರೆ. ಹುಲಿ ಉಗುರಿನ ಗಿಡ.